ಈ ಗೀತೆಯನ್ನು ಪ್ರಸ್ತುತಪಡಿಸಲಿಕ್ಕೆ ರಾಜೇಂದ್ರ ಜಲ್ದಾರ್ ಅವರಲ್ಲಿ ನನ್ನ ಪ್ರಾರ್ಥನೆ.
ನೋಡು, ಗೊತ್ತಾಯ್ತಾ? ಔಟ್ ಔಟ್ ಬರ್ತಾ ಇದೆಯಾ?
ಒಂದೇ ಆದಿಯಾಧಾರ ನಿನ್ನಾಡೆ ಜಯ ಹೇ ರಸ ಋಷಿಗಳ ವೀಣೆ. ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಗಣಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನಾವೆ.
ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ, ಸ್ಥಾನಮಾನ ಹಾಗೂ ಅವಕಾಶ ಸಮಾನತೆ ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವವನ್ನು, ರಾಷ್ಟ್ರದ ಏಕತೆಯನ್ನು.
ಮಾನ್ಯ ಸಚಿವರ ಆಗಮನ ಆಗ್ತಾ ಇದೆ. ಡಾಕ್ಟರ್ ಎಚ್.ಸಿ. ಮಹದೇವಪ್ಪ ಅವರು ಸಂವಿಧಾನ ಪೀಠಿಕೆಯನ್ನ ಇಡೀ ಜಗತ್ತಿಗೆ ಪರಿಚಯಿಸುವಂತ, ಈಗಾಗಲೇ ಬಾಬಾ ಸಾಹೇಬರ ಮೂಲಕ ಪರಿಚಯ ಆಗಿತ್ತು, ಆದರೆ ಜನಮಾನಸದ ಮೂಲಕ ಜಗತ್ತಿನ ಕೋಟಿ ಕೋಟಿ ಜನರ ಹೃದಯಕ್ಕೆ ಅದನ್ನು ತಲುಪಿಸುವ ಬಹುದೊಡ್ಡ ಕಾರ್ಯವನ್ನು ಮಾಡೋದ್ರ ಮೂಲಕ ನಮ್ಮೆಲ್ಲರ ಇಡೀ ನಾಡಿನ ಇರ್ತಾ ಇದೆ. ಕರ್ನಾಟಕ ರಾಜ್ಯ ಸಮಾಜ ಕಲ್ಯಾಣ ಇಲಾಖಾ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಗಳ ನೌಕರರ ಸಂಘದ ಕೇಂದ್ರ ಸಮಿತಿಯ ಅಡಿಯಲ್ಲಿ ನಡೀತಾ ಇರ್ತಕ್ಕಂಥ ಈ ಬೃಹತ್ ಸಮಾವೇಶದ ಕಾರ್ಯಕ್ರಮದ ಉದ್ಘಾಟನೆ ಈಗ ನೆರವೇರ್ತಾ ಇದೆ. ಮಾನ್ಯ ನಮ್ಮ ಸುತ್ತಲೂ ಅನೇಕ ವೈವಿಧ್ಯಗಳ, ಸಮಸ್ಯೆಗಳ, ಸಂಕೋಲೆಗಳ ಕತ್ತಲಿದೆ. ಆ ಕತ್ತಲನ್ನ ನೀಗಿಸುವ ನಿಟ್ಟಿನಲ್ಲಿ ಬಾಬಾ ಸಾಹೇಬರು ಮಾಡಿದಂಥ ಪ್ರಯತ್ನಗಳು, ಸ್ವತಃ ಬಾಬಾ ಸಾಹೇಬರು, ಬಾಪೂಜಿಯವರು, ಮಹರ್ಷಿ ವಾಲ್ಮೀಕಿಯವರು ಮಾಡಿದಂಥ ಪ್ರಯತ್ನಗಳು ನಮ್ಮನ್ನ ಕತ್ತಲಿಂದ.
ತಮಸೋ ಜ್ಯೋತಿರ್ಗಮಯ, ಕತ್ತಲಿಂದ ತ್ರಿಮೂರ್ತಿಗಳ ಎದುರಿನ ಜ್ಯೋತಿ ನಮ್ಮೆಲ್ಲರ ಸಮಸ್ಯೆಗಳನ್ನು ನಿವಾರಿಸುವ ದಿವ್ಯವೂ ಭವ್ಯವೂ ಆದಂಥ ಜ್ಯೋತಿಯಾಗಲಿ ಅಂತೇಳಿ ಉದ್ಘಾಟನೆಯನ್ನ ಸಾಮಾಜಿಕ ಶೈಕ್ಷಣಿಕ ಅಭಿವೃದ್ಧಿಗಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ನೌಕರರನ್ನ ನೋಡಬೇಕು, ಅವರ ದೂರು ದುಮ್ಮಾನಗಳನ್ನ ಕೇಳಬೇಕು ಅಂತ.
ನಮ್ಮ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳಾಗಿ ಕಾರ್ಯನಿರ್ವಹಿಸಿ ಎಲ್ಲರಿಗೂ ಹುರಿದುಂಬಿಸತಕ್ಕಂಥವರು, ಎಲ್ಲ ಅಧಿಕಾರಿಗಳಿಗೂ ನೌಕರರಿಗೂ ಮಾರ್ಗದರ್ಶನ ನೀಡತಕ್ಕಂಥವರು, ಹಲವಾರು ಕಾರ್ಯಕ್ರಮಗಳನ್ನು ಆಯೋಜಿಸತಕ್ಕಂಥವರು ಡಾಕ್ಟರ್ ಇ ವೆಂಕಟಯ್ಯನವರು. ಅವರ ಬಗ್ಗೆ ಎಷ್ಟು ಹೇಳಿದ್ರು ಕೂಡ ನಮಗೆ ಸಾಕಾಗೋದಿಲ್ಲ. ಅಂತಹ ಪ್ರಬುದ್ಧ ವ್ಯಕ್ತಿ, ಅಂತಹ ಒಂದು ಜ್ಯೋತಿ ಡಾಕ್ಟರ್ ಇ ವೆಂಕಟಯ್ಯನವರು. ಅವರು ಮಾಡಿದ
ಒಂದು ಕೇಂದ್ರ ಸಂಘದ ನೀವೆಲ್ಲರೂ ನೌಕರರು ಸೇರಿ ಇವತ್ತು ಇಲ್ಲಿ ಒಂದು ಮಹತ್ವ ಕಾರ್ಯಕ್ರಮವನ್ನು ರೂಪಿಸಿ ನಮ್ಮೆಲ್ಲರನ್ನು ಕೂಡ ಆಹ್ವಾನಿಸಿದ್ದಕ್ಕೆ ನಿಮ್ಮೆಲ್ಲರಿಗೂ ವಂದನೆಗಳು. ಬಹುಶಃ ಮಾನ್ಯ ಸಚಿವರು ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಬ್ಯುಸಿ ಇರುವುದರಿಂದ ಬಹುಶಃ ಈಗ.
ನಮ್ಮಲ್ಲಿ ಮಂಜೂರು ಮಾಡ್ಲಿಕ್ಕೆ ಆಗಿಲ್ಲ. ನಮ್ಮವ್ರಿಗೆ ಪದೋನ್ನತಿಗಳು ಸಿಗ್ತವೆ, ಮ್ಯಾನೇಜರ್ಸು ಅಥವಾ ಅಲ್ಲಿ ಇರ್ತಕ್ಕಂಥ FDA, taluk officers, district officers, ಇವುಗಳ ಸಂಖ್ಯೆ ಫೀಡರ್ ಕೇಡ್ ಜಾಸ್ತಿ ಆಗ್ತದೆ. ಈ ನಿಟ್ಟಿನಲ್ಲಿ ಆ ಹುದ್ದೆಗಳನ್ನ ಅಂದ್ರೆ ತಾಲೂಕುಗಳನ್ನ ನಾವು ಮಂಜೂರು ಮಾಡಿದ್ರೆ, ತಾಲೂಕು ಮಟ್ಟದ ಹುದ್ದೆಗಳನ್ನ ಮಂಜೂರು ಮಾಡಿದ್ರೆ ಸಾವಿರಾರು ಜನರಿಗೆ ಉದ್ಯೋಗವನ್ನು ಕೊಟ್ಟಂಗಾಗುತ್ತೆ. ಇದು ನಮ್ಮ ಪ್ರಬಲವಾದ ಬೇಡಿಕೆ. ಅದರ ಜೊತೆಗೆ ನಮ್ಮಲ್ಲಿ ಇರ್ತಕ್ಕಂಥ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗದ ಸಮುದಾಯಕ್ಕೆ ದುಡಿತಕ್ಕಂಥ ಅನೇಕ ನೌಕರರು ಇವತ್ತು ಕಷ್ಟಪಟ್ಟು ಬೇರೆ ಬೇರೆ ಆರೋಪಗಳಿಗೊಳಗಾಗಿ, ಬೇರೆ ಬೇರೆ ನಿಂದನೆಗಳಿಗೊಳಗಾಗಿ ಈ ಜನರ ಕಷ್ಟ ಸುಖಗಳಲ್ಲಿ ಭಾಗಿಯಾಗ್ತಾ ಇರ್ತಕ್ಕಂಥ ಈ ಜನಗಳಿಗೆ ರಿಸರ್ವೇಶನ್ ಎನ್ಫೋರ್ಸ್ಮೆಂಟ್ ಸೆಲ್ ಅನ್ನುವಂಥದ್ದು ತಮಗೆಲ್ಲ ಗೊತ್ತು. ಅದು ಸುಮ್ಮನೆ ಹಲ್ಕಿತ್ತ ಹಾವಿನ ತರ ಇದೆ. ಅದಕ್ಕೆ ಒಂದು ಡೈರೆಕ್ಟರೇಟ್ ಅನ್ನ ನಿರ್ಮಾಣ ಮಾಡಿ ಅಲ್ಲಿ ಒಬ್ಬರು ಡೈರೆಕ್ಟರ್ ಅನ್ನು ಕೊಟ್ಟು ಅಲ್ಲಿ ನಮ್ಮ ಇಲಾಖೆಗೆ ಬರ್ತಕ್ಕಂಥ ಪ್ರತಿನಿತ್ಯ ಸುಮಾರು 150-200 ಜನ ಎಲ್ಲಾ ಇಲಾಖೆಯ ನೌಕರರುಗಳು, ಸರ್ ನಮಗೆ ಪ್ರಮೋಷನ್ ಸಿಕ್ಕಿಲ್ಲ, ಅಥವಾ ಸೀನಿಯಾರಿಟಿ ವ್ಯತ್ಯಾಸ ಆಗಿದೆ, ಅಥವಾ ನಮ್ಮಲ್ಲಿ ಬೇರೆ ಬೇರೆ ನೋವುಗಳಿದೆ, ಕಷ್ಟಗಳಿದೆ ಅಂತ ಹೇಳ್ಕೊಂಡು ಬರ್ತಾರೆ. ಆಯುಕ್ತರೊಬ್ಬರೇ ಸಹ ಅದನ್ನ ನಿರಂತರವಾಗಿ ನಿಭಾಯಿಸಲಿಕ್ಕೆ ಬೇರೆ ಬೇರೆ ಯೋಜನೆಗಳಿರ್ತದೆ. ಅದಕ್ಕೋಸ್ಕರ ಅದಕ್ಕೊಬ್ರು ಡೈರೆಕ್ಟರ್ ಅನ್ನು ಕೊಟ್ರೆ, ಅಲ್ಲಿ ಹೆಚ್ಚುವರಿ ಸಿಬ್ಬಂದಿಗಳನ್ನು ಕೊಟ್ರೆ, ಎಲ್ಲ ಇಲಾಖೆಯ ನೌಕರರುಗಳನ್ನ ನಾವು ಕರೆದು ಅವ್ರನ್ನ ಕೇಳಿ ಹಿಯರಿಂಗ್ ಮಾಡಿ ಅವ್ರಿಗೆ ನ್ಯಾಯವನ್ನು ಕೊಡೋದಕ್ಕೆ ಸಾಧ್ಯ ಆಗ್ತದೆ. ಅವರು ಸೌಹಾರ್ದಯುತವಾಗಿ ಕಚೇರಿಗಳಲ್ಲಿ ನೆಮ್ಮದಿಯಾಗಿ ಕೆಲಸವನ್ನು ನಿರ್ವಹಿಸಬೇಕು, ಅವರ ಮನೋಸ್ಥೈರ್ಯವನ್ನು ಹೆಚ್ಚಿಸಬೇಕು, ವೈಯಕ್ತಿಕ ಸೌಲಭ್ಯ.
ಹಾಗೆಯೇ ನಮ್ಮೆಲ್ಲ ಸಮಸ್ಯೆಗಳ ಜೊತೆ ನಿಮ್ಮ ಸಹಕಾರವೂ ಇರಲಿ ಸಮಸ್ಯೆಗಳ ನಿವಾರಣೆಗೆ. ಹಾಗೆ ನಮ್ಮನ್ನ ಅಂತ ಹೇಳಿ ಷಡಕ್ಷರಿ ಅವರಿಗೆ ಧನ್ಯವಾದಗಳನ್ನ ಸಮರ್ಪಿಸ್ತಾ ಇದ್ದೇನೆ. ಸಮ್ಮಾನದ ಮೂಲಕ ಶ್ರೀಯುತ ರಮೇಶ್ ಜಿ ಸಂಘ ಅವರು, ಅಧ್ಯಕ್ಷರು, ಸಚಿವಾಲಯ ನೌಕರರ ಸಂಘ, ಶ್ರೀಯುತರು ಕೂಡ ಇಲಾಖೆಯಲ್ಲಿ ಮತ್ತಷ್ಟು ಉತ್ತಮೋತ್ತಮ ಕಾರ್ಯಕ್ರಮಗಳನ್ನು ರೂಪಿಸುವ ಮೂಲಕ ಇಡೀ ಸರ್ಕಾರಕ್ಕೆ ಒಂದು ಕಳಶಪ್ರಾಯವಾಗಿ ಸಮಾಜ ಕಲ್ಯಾಣಕ್ಕೆ ಇರಲಿ ಅಂತ ಹೇಳಿ ಹಾರೈಸ್ತಾ ಒಂದು ಭೀಮ ಚಪ್ಪಾಳೆ ನಿಮ್ಮ ಕಡೆಯಿಂದ ಮಾನ್ಯ ಸಚಿವರಿಗೆ. ಅವರ ಭೀಮ ಕಾರ್ಯಕ್ಕೆ ನಮ್ಮೆಲ್ಲರ ಭೀಮ ಚಪ್ಪಾಳೆ, ಭೀಮ ಸಹಾಯ, ಭೀಮ ಪ್ರೋತ್ಸಾಹ ಇದ್ದೇ ಇರುತ್ತೆ. ಮಾನ್ಯ ಸಚಿವರನ್ನ ಗೌರವಿಸುವ ಮೂಲಕ ನಾವು ಅದನ್ನ ಸಾಕ್ಷೀಕರಿಸ್ತಾ ಇದ್ದೇವೆ. ಡೈರಿ ಹಾಗೂ ಕ್ಯಾಲೆಂಡರ್ 2025ರ ಮಾನ್ಯ ಸಚಿವರು, ಮಾನ್ಯ ಆಯುಕ್ತರು, ಹಾಗೆಯೇ ಡಾಕ್ಟರ್ ಇ ವೆಂಕಟಯ್ಯ ಅವರು ಮತ್ತು ಶ್ರೀಯುತ ಷಡಕ್ಷರಿ ಅವರು, ವೇದಿಕೆಯಲ್ಲಿರ್ತಕ್ಕಂಥ ಇತರ ಎಲ್ಲ ಗಣ್ಯರು ಈ ಕಾರ್ಯವನ್ನು
ಅಂಬೇಡ್ಕರ್ ಅವರು ಪಂಜಾಬಲ್ಲಿ ಮತ್ತು ಕೋಲಾರದಲ್ಲಿ ನೌಕರ ಸಂಘವನ್ನು ಉದ್ದೇಶಿಸಿ ಮಾತಾಡಿದ್ದಾರೆ. ಅವ್ರ ಭಾಷಣ ನಿಮ್ಗೆ ಗೊತ್ತಿರಬೇಕು ಅಂತ ಅಂದ್ಕೊಂಡಿದ್ದೀನಿ. ಅಂಬೇಡ್ಕರ್ ಓದಿರೋರೆಲ್ಲ ಗೊತ್ತಿದ್ದಾರೆ. ವೆಂಕಟಯ್ಯನವರು ಆಮೇಲೆ ಹೇಳ್ತಾರೆ ನಿಮಗೆ. ಹಂಗಾದ್ರೆ ಇದು ಹೇಳಿಲ್ಲ ಅವ್ರು, ಭಾಷಣ ಹೇಳಿಲ್ಲ ಅವರು. ನೀವು ಎಲ್ಲರೂ ಅಧಿಕಾರದಲ್ಲಿದ್ದೀರಿ, ನೀವು ಬಂದಿರತಕ್ಕಂಥ ಸಮಾಜಕ್ಕೆ ನಿಮ್ಮ ಉತ್ಪಾದನೆ ಸ್ವಲ್ಪ ಭಾಗನ ಕೊಡಿ, ಅವ್ರನ್ನ ಶೈಕ್ಷಣ ಉದ್ಯೋಗ ಆರ್ಥಿಕವಾಗಿ ಮೇಲೆತ್ತಿ, ನೀವು ಸ್ವಾರ್ಥಿಗಳಾಗಬೇಡಿ ಅಂತ ಹೇಳಿದ್ದಾರೆ. ನನ್ನನ್ನು ಸೇರಿಸಿ, ನಿಮಗೆ ಅಲ್ಲ, ನನಗೂ ಸೇರಿಸಿ ಹೇಳಿರೋದು. ಯಾಕೆಂದ್ರೆ ಅವರಿಂದ ನಾವೆಲ್ಲ ಇಲ್ಲಿರೋದು. ಬಾಬಾ ಸಾಹೇಬ್ ಕೊಡಬೇಕು, ವಾರ್ಡನ್ನಿಂದ ಏನು ವಾರ್ಡನ್ ಆಗಬೇಕು ಸೀನಿಯರ್, ಅದೇನು ದೊಡ್ಡ ವಿಷಯ ಎಲ್ಲ ಮಾಡ್ಬೋದು. ಒಂದು ಡೈರೆಕ್ಟ್ರೇಟ್ ಮಾಡಬೇಕು ಸೆಲ್ ಮಾಡೋಕ್ಕೆ. ಈಗ 4 ವಿಭಾಗ ಮಾಡಿದ್ದೀವಿ, ಅದು ಮಾಡೋಣ. ನಿಮ್ಮ ಕೆಲಸ ಎಲ್ಲ ಮಾಡೋಣಪ್ಪ. ನೀವೆಲ್ಲ ಸ್ವಾಭಿಮಾನದಿಂದ ಬದುಕೋದಕ್ಕೆ ನಾನು ನಿಮಗೆ ಮುಕ್ತವಾಗಿ ಸಂವಿಧಾನದಲ್ಲಿ ಎಲ್ಲ ಅವಕಾಶ ಕೊಟ್ಟಿದ್ದೀನಿ. ಸ್ವಾಭಿಮಾನದಿಂದ ಬದುಕಕ್ಕಾಗದೆ, ಉದ್ಯೋಗ ಮಾಡೋಕ್ಕಾಗದೆ ನೀವು ಯಾಕೆ ಬದುಕಿರ್ತೀರಿ ಅಂತ ಹೇಳಿದ್ದಾರೆ. ಸೆಲ್ಫ್ ರೆಸ್ಪೆಕ್ಟ್ ಅಲ್ಲ, ಏನಕ್ಕೆ ಬದುಕಬೇಕು ಅಂತ ಹೇಳಿದ್ದಾರೆ. ಅದಕ್ಕೆ ನೀವು ಎಕ್ಸಿಕ್ಯೂಟಿವ್ ಅಥಾರಿಟೀಸ್ ಶಾಸನದ ನಿರ್ಧಾರಗಳನ್ನು ಯೋಜನೆಯ ಮೂಲಕ, ಅನುದಾನದ ಮೂಲಕ ಜನಸಾಮಾನ್ಯರಿಗೆ ತಲುಪಿಸುವಂಥದ್ದು ನಿಮ್ಮ ಜವಾಬ್ದಾರಿ ಮತ್ತು ಕರ್ತವ್ಯ.
ನೀವು ಕೆಲಸ ಮಾಡುವಾಗ ಸ್ವಾರ್ಥಿಗಳು ಮತ್ತು ಸಮಯ ಸಾಧಕರ ಜೊತೆಗೆ ಕೈ ಜೋಡಿಸಿದ್ರೆ ವಿಕ್ಟಿಮ್ ಆಗೋರು ಬಡವರು, ಸಾಮಾನ್ಯ ಜನರು, ದಲಿತರು ಮತ್ತು ಶೋಷಿತ ಸಮುದಾಯಗಳು. ಇದಕ್ಕೆ ನೀವು ವಿಶೇಷ ಆಸಕ್ತಿ ಮತ್ತು ಕಾಳಜಿ ವಹಿಸಿ ಕೆಲಸ ಮಾಡೋಕೆ ಬೇರೆಯವ್ರಿಗೆ ಯಾರಿಗಿಂತ ಹೆಚ್ಚಾಗಿ. ನೀವೆಲ್ಲ ಹಿಂದೆ ಬಿದ್ದೋಗ್ಬಿಟ್ಟಿದ್ರಿ ಅಂತೆಲ್ಲ ನಾನು ಸಿದ್ದರಾಮಯ್ಯ ಎಲ್ಲ ಸರಿ ಪ್ರಮೋಷನ್ ರಿಸರ್ವೇಷನ್ ಕಾಯ್ದೆ ತಂದಿದ್ದು ಷಡಕ್ಷರಿ ಅವರೇ, ಅದು ವಜಾ ಮಾಡಿಬಿಟ್ಟಿದ್ರು ಕೋರ್ಟು. ಒಂದು ಆ್ಯಕ್ಟ್ ಮಾಡಿದ್ವಿ, ಒಂದು ಕಾಯ್ದೆ ಮಾಡಿದ್ವಿ. ನಾನು ಮುಖ್ಯಮಂತ್ರಿ ಸಿದ್ದರಾಮಯ್ಯರು ಸ್ವತಃ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಭೇಟಿ ಮಾಡಿದ್ವಿ ನಿಮ್ಗಳಿಗೋಸ್ಕರ. ಈಗ ಸುಪ್ರೀಂ ಕೋರ್ಟ್ ನಮ್ಮ ಕಾಯ್ದೆನ ಎತ್ತಿಡಿದ ಮೇಲೆ that becomes the law of the land. What protection you need? Backlog ಎಲ್ಲ ತುಂಬಿಟ್ಕು ಅಂತೇಳಿ 1998ಲ್ಲೇ ನಾನು ಕ್ಯಾಬಿನೆಟ್ ಮಿನಿಸ್ಟ್ರಿಗೆ ರಾಜೀನಾಮೆ ಕೊಟ್ಟು 20,000 ಹುದ್ದೆ ತುಂಬಿಸಿದ್ದೆ, ಹೆಲ್ತ್ ಮಿನಿಸ್ಟರ್ ಇದ್ದೆ ಅವಾಗ. ಈಗ ನೀವು ವಾಪಸ್ ಕೊಡ್ಬೇಕಲ್ಲ ಸೊಸೈಟಿಗೆ. ಇಷ್ಟು ಜನಸಂಖ್ಯೆ ಇದೆ ಅಂತೀರ, ಅದಕ್ಕೆಲ್ಲ ಕಾಯ್ದೆ ಮಾಡಿರೋದು ಹಣನ ಇಡಬೇಕು ಅಂತೇಳಿ. ನಮ್ಮ ಸಂಘಟನೆಯಲ್ಲಿ ಯಾಕೆ ಹೋರಾಟ ಮಾಡ್ತಾ ಇದ್ದಾರೆ? ಅವ್ರ ಜೋಬು ಕೈ ಹಾಕಿ ನನ್ನ ಹತ್ರ 15,000 ಇದೆ, ಅವ್ರ ಹತ್ರ 2,000 ರೂಪಾಯಿನೂ ಇಲ್ಲ. ನಮ್ಮ ಶಂಕರ್ ಜೋಬಲ್ಲಿ 2,000 ರೂಪಾಯಿನೂ ಇರಲ್ಲ. ಹೆಚ್ಚು ಕಡಿಮೆ ಬೇರೆ ಊರಿಗೆ ಹೊಟ್ಟೋಗ್ಬಿಟ್ರೆ ಟ್ರೈನಿಂದ ಬರೋಕ್ಕೆ ಟ್ರೈನ್ ಟಿಕೆಟ್ ತಗೊಳ್ಳೋದು ಅಷ್ಟು ದುಡ್ಡು ಇರೋದಿಲ್ಲ. ಆ ಥರ ಹೋರಾಟ ಕಟ್ಟಿದ್ದಾರೆ 40 ವರ್ಷಗಳಲ್ಲಿ. ಈಗ ಬರ್ತಾ ಬರ್ತಾ ಬೇಕಾದಷ್ಟು ಸಂಘಟನೆಗಳು ಉಟ್ಕೊಂಡ್ಬಿಟ್ಟಿದ್ದಾರೆ, ಅದು ಬೇರೆ ವಿಷಯ. ಅಧಿಕಾರಿಗಳಿಗೆ ಅನ್ಯಾಯ ಆದಾಗ, ಜನಸಾಮಾನ್ಯರಿಗೆ ಅನ್ಯಾಯ ಆದಾಗ, ಸರ್ಕಾರದಿಂದಲೇ ಅನ್ಯಾಯ ಆದಾಗ ಅವರೆಲ್ಲ ಹೋರಾಟ ಮಾಡಿದ್ದಾರೆ. ಕಾನೂನುಗಳು ಯಾವತ್ತೂ ಉಳ್ಳವರು ಪರವಾಗಿ ಕ್ರಿಯಾಶೀಲರಾಗಬಾರ್ದು. ಕಾನೂನನ್ನು ಬಲಾಢ್ಯವರು ಬಳಸ್ಕೊಂಡು ಇಲ್ಲದೇ ಇದ್ದವರಿಗೆ ಅನ್ಯಾಯ ಎಸಗಲಿಕ್ಕೆ ಅಧಿಕಾರಿಗಳು ಅವಕಾಶ ಕೊಡಬಾರ್ದು. ನಿಮ್ಮಲ್ಲಿ ನಿಷ್ಠುರತೆ ಇರಬೇಕು, ದೃಢತೆ ಇರಬೇಕು, ಬದ್ಧತೆ ಇರಬೇಕು. ಆಗ ಮಾತ್ರ ನೀವು ಜನಸಾಮಾನ್ಯರಿಗೆ ಒಳ್ಳೇದು ಮಾಡೋಕ್ಕಾಗುತ್ತೆ. ಸಂವಿಧಾನದ ನಿರ್ದೇಶನ ತತ್ವಗಳನ್ನು ತಪ್ಪದೇ ನೀವು ಜಾರಿ ಮಾಡುವಂಥ ಬದ್ಧತೆ ಇರತಕ್ಕಂಥ ಅಧಿಕಾರಿಗಳಾಗಿರಬೇಕು.